ಮನೆಗೆ ತಕ್ಕ ಮಗನಾಗಬೇಕೆಂಬ ಮಮಕಾರ ಹೆತ್ತವರಲ್ಲಿ ತುಂಬಿಕೊಂಡಿದ್ದರು. ನಿತ್ಯ ನನ್ನ ಮನದಲ್ಲಿ ಕಾಡುತ್ತಿರುವುದು 10 ಮನೆಗಳು ಮುರಿಯುವ ಕುತಂತ್ರದ ಕಾಳ. ಹೆತ್ತವರಿಗೆ ಬೇಕಾಗಿರುವುದು ನಿತ್ಯ ನ್ಯಾಯ, ನೀತಿ, ಧರ್ಮ. ಅವರ ರಕ್ತವನ್ನು ಹಂಚಿಕೊಂಡು ಬಂದಿರುವ ಈ ಮಹಾಂತೇಶನೇ ಬೇಕಾದರೂ ನಿತ್ಯ ಹೆಂಡ ಕಂಡ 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 ಯೌವನದ ಹೆಣ್ಣುಗಳ. ಹೆತ್ತವರಿಗೂ ಹೆತ್ತ ಮಗನಿಗೂ ಎಷ್ಟೊಂದು ಅಂತರ. ಬಹಿರಂಗದಲ್ಲಿ ಬದುಕುವುದು ಹೆತ್ತವರ ಕೀರ್ತಿ, ಅಂತರಂಗದಲ್ಲಿ ಬದುಕುವುದು ಈ ಮಹಾಂತೇಶ ಸ್ಫೂರ್ತಿ. ನನ್ನ ಮನದ ಇಚ್ಛೆಯಂತೆ ನಡೆದರೆ ನಾನು ಮಹಾಂತೇಶ. ನನ್ನ ಇಚ್ಛೆಯನ್ನು ತುಚ್ಛೀಕರಿಸಿದ್ದಿ ಆದರೆ ಅವರ ಬಾಳು ನುಚ್ಚು ನೂರಾಗುವುದು ಯಾವ ಸಂದೇಹ. ಏನಮ್ಮ ಏನಮ್ಮ?
ಏ ಮಾತು, ಏನು ಬೆಳಗ್ಗೆ ಹೋದವನು ಈಗ ಮನೆಗೆ ಬರ್ತಿದ್ಯಾ? ಎಲ್ಲಿಗೆ ಹೋಗಿದ್ದಿ?
ಅಮ್ಮ, ಮನೆಯಲ್ಲಿ ಕಾಲು ಕಳೆಯಲು ನನಗೆ ತುಂಬಾ ಬೇಸರವಾಗಿದೆ. ಆದ ಕಾರಣ ಸ್ನೇಹಿತರನ್ನು ಕರೆಯೋದಕ್ಕೆ ಹೊರಗಡೆ ಹೋಗಿದ್ದೀನಮ್ಮ.
ಏನೋ ಮಾತು, ಬೆಂಗಳೂರಿನಿಂದ ಈ ಊರಿಗೆ ಬರುವುದೇ ಅಪರೂಪ. ನೀನು ಬಂದ ಮೇಲೆ ಒಂದು ಗಂಟೆ ತಂದೆ ತಾಯಿ ಜೊತೆ ಕುಳಿತುಕೋಬೇಕು, ಎರಡು ಮಾತಾಡಬೇಕಂತ ಪರಿಜ್ಞಾನ ಬ್ಯಾಡವೋ ನಿನಗೆ? ಯಾವಾಗ ನೋಡಿದ್ರು ಬರೀ ಹೊರಗಡೆ ಇರ್ತೀಯಾ. ನಿಮ್ಮ ಅಪ್ಪಾಜಿಯವ್ರು ಮನೆಗೆ ಬರ್ತಾರೆ, ಮಾತು ಎಲ್ಲಿ ಅಂತ ಕೇಳ್ತಾನೆ, ನಾನೇನಂತ ಹೇಳಿ ನೀನೇ ಹೇಳು. ತಗೋ ಹಾಲು.
ಅಮ್ಮ, ಇದೇನಮ್ಮ ಚಿಕ್ಕ ಮಗುವಿಗೆ ಹಾಲು ಕುಡಿಸಿದಂತೆ ನನಗೆ ಹಾಲು ಕುಡಿಸಲು ಬಂದಿರುವಿಲ್ಲ? ಅಮ್ಮ, ನಾನು ಈಗ ನಿಮ್ಮ ಚಿಕ್ಕ ಮಗು ಮಹಾಂತೇಶ ಅಲ್ಲಮ್ಮ, ಬೆಳೆದು ನಿಂತಿರೋ ಪ್ರಾಪ್ತ ವಯಸ್ಸಿನ ಮಗ ನಮ್ಮ ನಾನು.
ಮಾತು, ಮಕ್ಕಳು ಅದೆಷ್ಟೇ ಬೆಳೆದು ದೊಡ್ಡವರಾದ್ರೂ ಕೂಡ ಹೆತ್ತ ತಂದೆ ತಾಯಿಗಳ ಕಣ್ಣಿಗೆ ಸಣ್ಣ ಮಕ್ಕಳಪ್ಪ, ಸಣ್ಣ ಮಕ್ಕಳು. ನೋಡು, ನೀನು ಚಿಕ್ಕಂದಿನಿಂದ ಚೊಕ್ಕಾಗಿ ಬೆಳೀಲಿ ಅಂತ ದಿನಾಲೂ ಒಂದು ಗ್ಲಾಸ್ ಹಾಲು ಕೊಡ್ತಾನೆ ಬಂದಿದ್ದೀನಿ. ಅದೇ ನನಗೆ ರೂಢಿಯಾಗಿ ಬಿಟ್ಟಿದೆಯಪ್ಪ. ಹಾ ಮಾತು, ಇನ್ನೊಂದು ಮಾತು ಹೇಳ್ತೀನಿ ಕೇಳು. ಹೆತ್ತ ತಾಯಿಯ ಕೈಯಿಂದ ಹಾಲು ಕುಡಿದ್ರೆ ಯಾವತ್ತೂ ಕೆಡಕಾಗೋದಿಲ್ಲ, ಬೇಡ ಅಂತ ಅನ್ಬಾರ್ದು. ತಗೋ ಹಾಲು ಕುಡಿ.
ಅಮ್ಮ, ಹೆತ್ತ ಕರುಳ ಪ್ರೀತಿ ತಿಳಿಯಲಾರದೆ ಏನೇನೋ ಮಾತಾಡ್ಬಿಟ್ಟೆ, ದಯವಿಟ್ಟು ಕ್ಷಮಿಸಿ ಬಿಡಮ್ಮ. ಹಾ ಅಮ್ಮ, ಇನ್ನು ಮುಂದೆ ನಾನು ಈ ಊರಿಗೆ ಬಂದಾಗೊಮ್ಮೆ ನಿತ್ಯ ನಿನ್ನ ಕೈಯಿಂದ ಹಾಲು ಕುಡದೆ ಹೊರಗಡೆ ಹೋಗ್ತೀನಿ, ಆಯ್ತೇ? ತಾರಮ್ಮ ಹಾಲು.
ಬ್ರಹ್ಮ ವಿಷ್ಣು ಶಿವ ಎದೆ ಹಾಲು ಕುಡಿದರು, ಅಮ್ಮ ನೀನೇ ದೈವ.
ಅಮ್ಮ, ನಿನ್ನೆ ರಾತ್ರಿ ನಾನು ಮನೆಗೆ ಬಂದಾಗ ತುಂಬಾ ಹೊತ್ತಾಗಿತ್ತು. ಅದಕ್ಕೆ ಅಪ್ಪ ಏನಾದರೂ ತಪ್ಪು ತಿಳಿದುಕೊಂಡ್ರೆ?
ಮಾಂತು, ಏನು ಏನ್ ಮಾಡ್ತಿದೀಯ ನೀನು? ನಿನ್ನೆ ರಾತ್ರಿ ಅದೆಷ್ಟು ಕುಡ್ದು ಮನೆಗೆ ಬಂದಿದೀಯಾ, ನಿನಗೆ ನಿಲ್ಲಲು ಸಹ ಆಗ್ತಿರ್ಲಿಲ್ಲ. ನಾನು ನಿನ್ನ ಕೈ ಹಿಡಿದು ನಿನ್ನ ರೂಮಿನ ತನಕ ಬಿಟ್ಟು ಬಂದಿದ್ದೀನಿ. ನೋಡು, ನಮ್ಮ ಪುಣ್ಯ ಅಂತ ತಿಳ್ಕೊ. ನೀನು ಬಂದ ಸಮಯದಲ್ಲಿ ನಿಮ್ಮ ಅಪ್ಪಾಜಿಯವರು ಮನೇಲಿರ್ಲಿಲ್ಲ.
ಅಮ್ಮ,
ಹೌದಪ್ಪ, ಹೆತ್ತ ತಾಯಿಯಾಗಿ ನಿನಗೊಂದು ಮಾತು ಹೇಳ್ತೀನಿ ಕೇಳು. ಇದು ಮಾನವಂತರ ಮನೆತನ. ಇಲ್ಲಿ ಕುಡಿಯುವುದಾಗ್ಲಿ, ಸೇದುವುದಾಗ್ಲಿ, ಜೂಜಾಡುವುದಾಗ್ಲಿ ಇಂಥ ಕೆಟ್ಟ ಚಟಗಳಿಗೆ ಯಾವತ್ತೂ ಆಸ್ಪದವಿಲ್ಲ. ನೀನು ಇಂಥ ಕೆಟ್ಟ ಚಟ ಮಾಡಕೂಡದು ಅಂತ ನಾನು ನಿನಗೆ ಹೇಳ್ತಾ ಇದ್ದೀನಿ. ಒಂದೇನಾದ್ರೂ ನೀನು ಇಂಥ ಕೆಟ್ಟ ಚಟ ಮಾಡಿದ್ರೆ ದುರಂತ ತಪ್ಪಿದ್ದಲ್ಲ.
ಅಮ್ಮ, ಏನ್ ಹೇಳ್ತಾ ಇದೀಯಮ್ಮ ನೀನು? ಏನ್ ಹೇಳ್ತಾ ಇದೀಯಾ? ಈ ಕಲಿಯುಗದಲ್ಲಿ ಕುಡಿಯೋದು ತಪ್ಪೆ, ಕೊಲೆ, ಕಳ್ಳತನ, ಅತ್ಯಾಚಾರ ಮಾಡಿದ್ರೆ ತಪ್ಪಾಗುತ್ತದೆ. ಅಮ್ಮ, ದುಡ್ಡಿದ್ದು ದೊಡ್ಡವರಾದ ನಾವು ಕುಡಿಯೋದು ಇದೇನು ದೊಡ್ಡ ತಪ್ಪಲ್ಲ ಬಿಡಮ್ಮ.
ಹಾಗಂತ ನೀ ತಿಳ್ಕೊಂಡಿದೀಯ? ನೀನು ಹಾಗೆ ನಾವು ತಿಳ್ಕೊಬೇಕಲ್ಲಪ್ಪ. ಇದು ಸಂಸ್ಕೃತಿ ಸಂಪ್ರದಾಯದಿಂದ ತುಂಬಿರೋ ಮನೆ ಇದು. ಯಾವುದೇ ಕೆಟ್ಟ ಚಟಗಳಿಗೆ ಇಲ್ಲಿ ಆಸ್ಪದದಲ್ಲಿ ಅಂತ ಹೇಳ್ತಾ ಇದ್ದೀನಲ್ಲ. ನಿಮ್ಮ ತಂದೆ ನ್ಯಾಯ ನೀತಿ ಧರ್ಮವೇ ತನ್ನ ಉಸಿರು ಅಂತ ತಿಳ್ಕೊಂಡಿದ್ದಾರೆ. ತಪ್ಪು ಮಾಡಿದ ಸ್ಥಳದಲ್ಲಿ ಯಾರೇ ಇದ್ರು ಬಿಟ್ಟವರಲ್ಲ ನಿಮ್ಮ ತಂದೆಯವರು. ಅವರು ಮನೆಯವರೇ ಇರಲಿ, ಇಲ್ಲ ಹೊರಗಿನವರೇ ಇರಲಿ, ತಪ್ಪು ತಪ್ಪೆ ಅಂತ ಹೇಳ್ತಾರೆ ನಿಮ್ಮ ತಂದೆಯವರು. ಅದಕ್ಕಾಗಿ ನೀನು ತಪ್ಪು ಮಾಡಬೇಡ ಅಂತ ಎಚ್ಚರಿಕೆ ಹೇಳ್ತಾ ಇದ್ದೀನಿ ನಾನು ನಿನಗೆ.
ಅಮ್ಮ, ಇನ್ನು ಮುಂದೆ ಯಾವ ತಪ್ಪನ್ನು ಮಾಡುವುದಿಲ್ಲ ಅಮ್ಮ. ನಿನ್ನೆ ರಾತ್ರಿ ನಾನು ಕುಡಿದು ಬಂದಿದ್ದಕ್ಕೆ ಶಿಕ್ಷೆ ನೀಡುವುದಾದರೆ ಈಗ ನಿನ್ನ ಕೈಯಿಂದಲೇ ನಾನು ಮಾಡಿಸಿಬಿಡು.
ಆದ್ರೆ ಅಮ್ಮ, ಅಪ್ಪನಿಗೆ ಮಾತ್ರ ಹೇಳ್ಬೇಡಮ್ಮ. ಇನ್ನು ಮುಂದೆ ಅಂತ ತಪ್ಪು ನಾನು ಮಾಡ.
ಏನ್ ಹೇಳ್ತಿದೀಯಾ? ನನ್ನ ಕೈಯಾರೆ ನಿನ್ನ ಕೆನ್ನೆನ ಬಾರಿಸ್ಬಿಡ್ಬೇಕಾ? ಇಲ್ವೋ, ಇಲ್ಲ. ನನಗೆ 10 ಮಕ್ಕಳೇನು? ಇರುನು ಒಬ್ನೇ ಮಗ ನೀನು. ಹೆಣ್ಣಂದ್ರು ನೀನೇ, ಗಂಡಂದ್ರೆ ನೀನೇ ನನ್ನ ಮನೆಗೆ. ನೋಡು, ನೀನು 10 ತಪ್ಪು ಮಾಡಿದ್ರು ನಾನು ಹೊಟ್ಟೆಲಿ ಹಾಕೋತೀನಿ, ಇದು ಹೆತ್ತ ತಾಯಿಯ ಕರುಳು. ಆದ್ರೆ ನಿಮ್ಮ ತಂದೆಯವರು ಹಾಗಲ್ವೋ? ಹಾಗಲ್ಲ. ತಪ್ಪು ಮಾಡಿದ ಸ್ಥಳದಲ್ಲಿ ಯಾರೇ ಇದ್ರು ಬಿಟ್ಟರಲ್ಲ ನಿಮ್ಮ ತಂದೆಯವರು. ಕೊಲೆ ಗಡಕರನ್ನು ಕೊಂಡ್ರೆ ಕೈ ಕಾಲನ್ನೇ ಕತ್ತರಿಸಿ ಬಿಡ್ತಾರೆ ನಿಮ್ಮ ತಂದೆಯವರು. ಕಳ್ಳ ಕದಿಮರನ್ನು ಕಂಡ್ರೆ ಅವರ ಕಣ್ಣನ್ನೇ ತೆಗೆದು ಬಿಡ್ತಾರೆ ನಿಮ್ಮ ತಂದೆಯವರು. ದರೋಡೆಕೋರರು ನೋಡಿದ್ರೆ ಅವರನ್ನು ಊರಿಂದ ಬಹಿಷ್ಕಾರ ಹಾಕಿ ಅವರನ್ನು ತುಂಡು ತುಂಡಾಗಿ ಕತ್ತರಿಸಿ ಹಾಕಿಬಿಡ್ತಾರೆ ನಿಮ್ಮ ತಂದೆಯವರು. ಅಷ್ಟೊಂದು ನಿಷ್ಠೆಯಿಂದ ಈ ಊರಲ್ಲಿ ಬಾಳ್ತಾ ಇದ್ದಾರೆ. ಸುತ್ತು 60 ಹಳ್ಳಿಗೆ ದೊಡ್ಡ ನ್ಯಾಯಾಧೀಶ ಅನಿಸ್ಕೊಂಡಿದ್ದಾರೆ ನಿಮ್ಮ ತಂದೆಯವರು. ಇಷ್ಟೊಂದು ನಿಷ್ಠೆಯಿಂದ ಬಾಳುತ್ತಿರುವ ಆ ನಿಮ್ಮ ತಂದೆ ಹೆಸರು ಮಣ್ಣುಪಾಲು ಮಾಡಬೇಡ, ನೀನು ನಿಷ್ಠೆಯಿಂದ ಬಾಳು ಅಂತ ಹೇಳ್ತಾ ಇದ್ದೀನಿ.
ಅಮ್ಮ, ಇವತ್ತು ನಿನ್ನ ಪಾದ ಮುಗಿತೀನಿ. ಇನ್ನು ಮುಂದೆ ಇಂಥ ತಪ್ಪು ನಾನು ಮಾಡಲಾರೆ ತಾಯಿ. ಹಾ ಅಮ್ಮ, ಇದು ನನ್ನ ಕೊನೆಯ ಮಾತು. ಹಾ ಅಮ್ಮ, ನಾನು ಇವತ್ತೇ ಬೆಂಗಳೂರು ಹೋಗ್ಬೇಕಮ್ಮ.
ಏನಪ್ಪಾ?
ಅಪ್ಪನ ಕಡೆಯಿಂದ ಒಂದು 50,000 ರೂಪಾಯಿ ಕೊಡ್ಸಮ್ಮ.
ಇಷ್ಟೇ ತಾನೇ, ನೀನು ಚೆನ್ನಾಗಿ ಓದ್ಬೇಕು, ದೊಡ್ಡ ಸಾಹೇಬ್ನಾಗ್ಬೇಕು ಅಂತ ಆಸೆ ತಾನೇ. ನಿಮ್ಮ ಅಪ್ಪಾಜಿಯವ್ರು ಬರಲಿ, 10,000 ಏಕೆ, ತಡಿಯೋ 50,000 ಕೊಡು ಅಂತ ಹೇಳ್ತೀನಿ, ಆಯ್ತು ತಾನೇ? ನೀನು ಚಿಂತೆ ಮಾಡಬೇಡ.
ಏನು ಮಾದೇವಿ, ತಾಯಿ ಮಗ ನಿಂತ್ಕೊಂಡು ಏನೋ ಮಾತಾಡ್ತಾ ಇದ್ದಾಗಿದೆ.
ಏನೂ ಇಲ್ಲ ರೀ. ನೋಡಿ, ಹಾ, ಇವತ್ತು ನಮ್ಮ ಮಾತು ಬೆಂಗಳೂರಿಗೆ ಹೋಗ್ತಾ ಇದ್ದಾನಲ್ಲ, ಹಾ, ಅವನಿಗೆ ಖರ್ಚಿಗೆ ಒಂದು 20,000 ರೂಪಾಯಿ ಬೇಕು ಅಂತ ಹೇಳ್ತಾ ಇದ್ದಾನೆ ರೀ.
ಮಾಂತು ಬೆಂಗಳೂರಿಗೆ ಹೋಗ್ತಾ ಇದ್ದಾನೆ ಇವತ್ತು. ಏನು ಮಾದೇವಿ, ಏನು ಮಾದೇವಿ, ನಿನ್ನ ಮಗ ಮಾಂತೇಶನಿಗೆ 20,000 ರೂಪಾಯಿ ಹಣ ಕೊಡೋದಕ್ಕೆ ಅದು ನನ್ನ ಕೇಳಬೇಕೆ? 20,000ಕ್ಕೆ 50,000 ರೂಪಾಯಿ ಕೊಟ್ಟು ಕಳಿಸು, ನನ್ನ ಅಭ್ಯಂತರವೇ ಇಲ್ಲ.
ಆದ್ರೆ ಮಹಾಂತೇಶ, ನಿನ್ನ ಹತ್ರ ನಾನೊಂದು ಮಾತು ಕೇಳಬೇಕಾಗಿದೆ.
ಏನು ಹೇಳಿ ಅಪ್ಪಾಜಿ, ನಿಮ್ಮ ಮಾತನ್ನು ನಾನು ಚಾಚು ತಪ್ಪದೇ ಪಾಲಿಸ್ತೀನಿ ಅಪ್ಪಾಜಿ.
ನೋಡು ಮಹಾಂತೇಶ, ಈ ಮನೆಗೆ ನೀನೊಬ್ಬನೇ ಮಗ. ಹೆಣ್ಣಂದ್ರು ನೀನೇ, ಗಂಡಂದ್ರು ನೀನೇ, ನಾಳೆ ಈ ಮನೆಗೆ ಯಜಮಾನ ಆಗ್ಬೇಕಾದವನು ನೀನೇ. ನನ್ನ ವಯಸ್ಸು ಇಳಿಯುತ್ತಾ ಹೋಗುತ್ತದೆ, ನಿನ್ನ ಬುದ್ಧಿ ಬೆಳೆಯುತ್ತಾ ಹೋಗುತ್ತದೆ. ಬೆಳೆಯುವ ಈ ನಿನ್ನ ಬುದ್ಧಿಯಲ್ಲಿ ಸಂಸ್ಕೃತಿ ಸಂಪ್ರದಾಯ ಬಹಳಷ್ಟು ಪರಿಶುದ್ಧವಾಗಿರಬೇಕು. ಪರಿಶುದ್ಧವಾದ ಈ ನಿನ್ನ ಬದುಕು ಕಂಡು 10 ಜನ ಮೆಚ್ಚಿಕೊಳ್ಳಬೇಕು. ತುಚ್ಛವಾದ ಇಚ್ಛೆಯನ್ನು ಕಿಚ್ಚಿನಲ್ಲಿ ಹಾಕಿ ಸುಟ್ಟು ಚಂದನದ ಗೊಂಬೆಯಾಗಿ ಕಾಣಬೇಕು ಈ ನೋಡುವ ಜನರ ಕಣ್ಣಲ್ಲಿ.
ಅಪ್ಪಾಜಿ, ಹೆತ್ತವರ ಕರಳಿಗೆ ಯಾವ ಕಳಂಕವನ್ನು ತರದಂತೆ ಈ ಮನೆಯ ಮುತ್ತಿನ ಹಾರವಾಗಿ ನಿಮ್ಮ ನ್ಯಾಯ ನೀತಿ ಧರ್ಮದ ಉಸಿರಾಗಿ ಸದಾ ನಿಮ್ಮ ಆಶೀರ್ವಾದದಲ್ಲಿ ಬದುಕುತ್ತೇನೆ ಅಂತ ನಿಮಗೆ ಮಾತು ಕೊಡ್ತೀನಿ ಅಪ್ಪಾಜಿ. ಆ ಅಪ್ಪಾಜಿ, ಮಗನಾದ ನನ್ನ ಮೇಲೆ ಸ್ವಲ್ಪ ನಂಬಿಕೆ ಇಡಿ ಅಪ್ಪಾಜಿ.
ನಂಬುತ್ತೇವೆ ಮಾಂತೇಶ. ಹೆತ್ತವರು ತನ್ನ ಮಗನ ನಂಬದಿದ್ರೆ ಮತ್ತಾರ ನಂಬಬೇಕು? ನೋಡು ಮಾಂತೇಶ, ಈಗ ನಾನು ಹೇಳುವ ಮಾತಿನಿಂದ ನಿನ್ನ ಮನಸ್ಸಿಗೆ ಸ್ವಲ್ಪ ನೋವು ಆಗ್ಬಹುದು. ಯಾಕೆಂದ್ರೆ ಹೆತ್ತವರ ಆಸೆಯಂತೆ ಮನೆ ಎಂಬ ಈ ಗೂಡಿನಲ್ಲಿ ಮಗನೆಂಬ ಈ ಹಕ್ಕಿಯನ್ನೂ ಸಾಕಿ ಪ್ರೀತಿ ಪ್ರೇಮ ವಾತ್ಸಲ್ಯ ಎಂಬ ಕಾಳು ಕಡಿಗಳನ್ನು ಚೆಲ್ಲಿ ಬುದ್ಧಿ ಎಂಬ ಬೇಲೆಯನ್ನು ಹಣಿದು ನಿತ್ಯ ಸಾವಿರಾರು ಜನರಿಗೆ ಪಾಠ ಪಠಿಸುವ ಅರಗಿಣಿ ನೀನಾಗಲಿ ಅಂತ ನಾನು ಆಸೆ ಹೊತ್ತಿದ್ದೇನಪ್ಪ. ಆದರೆ ನಾಳೆ ರೆಕ್ಕೆ ಬಲಿತ ಮೇಲೆ ಹತ್ತಾರು ಜನರಿಗೆ ಕುಕ್ಕುವ ರಣಹದ್ದು ನೀನಾಗಬಾರ್ದು ಮಹಾಂತೇಶ.
ಅಪ್ಪಾಜಿ, ನಿಮ್ಮ ಮಾತಿನ ಅಂತರಂಗವನ್ನು ನಾನು ಅರ್ಥ ಮಾಡಿಕೊಂಡೆ. ನೀವು ತಿಳಿದುಕೊಂಡ ಹಾಗೆ ಈ ಹಕ್ಕಿ ಹಸಿ ಮಾಂಸವನ್ನು ತಿನ್ನುವ ರಣದಲ್ಲಪ್ಪಾಜಿ. ಅಪ್ಪಾಜಿ, ನೀವೇ ಕಾದು ನೋಡಿ, ಈ ಹಕ್ಕಿ ಕುಕ್ಕುವುದೋ ಅಥವಾ ಹೆತ್ತವರ ಕರಳು ತರುವುದೋ ಎಂದು. ಹಾ.
ಅಪರ, ನಿಮ್ಮ ಪುಣ್ಯದಿಂದ ಭಾಳ ಆರಾಮದೀನಿ ರೀ ಅಪ್ಪರ. ಅಲ್ರಿ ಅಪ್ಪರ, ಬಂದ್ರೆ 4 ದಿವಸ ಆಗಿಲ್ಲ, ಅಲ್ಲಿ ಹೊಂಟೆ ಬಿಟ್ರೆ?
ಇಲ್ಲ ರುದ್ರಣ್ಣ, ಅರ್ಜೆಂಟ್ ಕೆಲಸವಿದೆ, ಆದ ಕಾರಣ ನಾನು ಅರ್ಜೆಂಟ್ ಬೆಂಗಳೂರಿಗೆ ಹೋಗಲೇಬೇಕು.
ರುದ್ರ, ಒಳಗಡೆ ಮಹಾಂತೇಶನ್ ಬ್ಯಾಗಿದೆ, ಅದರಲ್ಲಿ 50,000 ರೂಪಾಯಿ ಹಣ ಇಟ್ಟು ತೆಗೆದುಕೊಂಡು ಬಾ.
ಆಯ್ತ್ರಪ್ಪ.
ಮಾಂತು ನೋಡಪ್ಪ, ಬೆಂಗಳೂರಿಗೆ ಹೋಗ್ತಾ ಇದೀಯಾ, ಚೆನ್ನಾಗಿ ಓದಬೇಕು. ನೋಡು, ನೀನು ದೊಡ್ಡ ಸಾಹೇಬ್ನಾಗಬೇಕು ಅಂತ ನಮ್ಮ ಆಸೆ ಇದೆ. ಆ ನಮ್ಮ ಆಸೆ ಅಂತ ನೀನು ನಡ್ಕೋಬೇಕು. ಒಳ್ಳೆಯವರ ಸಂಘ ಮಾಡು, ಕೆಟ್ಟವರ ಸಂಘ ಮಾಡಬೇಡ. ಅದೇನು ಮೊಬೈಲ್ನಲ್ಲಿ ನೋಡ್ತಿರ್ತಾರಲ್ಲ, ವಾಟ್ಸಪ್ ಫೇಸ್ಬುಕ್ ಅಂತ, ಅದೆಲ್ಲ ನೋಡ್ಬೇಡ.
ಮಾದೇವಿ,
ಮತ್ತೆ ಅದೆಲ್ಲ ಸೇರ್ತಾರಲ್ಲ, ಅದೆಲ್ಲ ಮಾಡಬೇಡ.
ಏ ಮಾದೇವಿ,
ಮತ್ತೆ ದಿನಾಲು ಒಂದು ಗ್ಲಾಸ್ ಹಾಲು ಕುಡಿಬೇಕು. ನಿನಗೇನಾದರೂ ಸುಮ್ಮನೆ, ನಿಮಗೇನಾದ್ರೂ ನೆಗಡಿ ಬಂದ್ರೆ ಸ್ವಲ್ಪ ಚಹಾದಲ್ಲಿ ಶುಂಠಿ ಹಾಕಿ ಕಾಯಿಸಿ ಕುಡಿದ್ಬಿಡು, ನೆಗಡಿ ಎಲ್ಲ ಹೋಗ್ಬಿಡುತ್ತೆ.
ಆಯ್ತಲ್ಲ ಮಾದೇವಿ.
ಸುಮ್ಮನೆ
ನೋಡು ಮಾಂತೇಶ, ನಾಳೆ ನಡೆಯುವ ಎಕ್ಸಾಮ್ನಲ್ಲಿ ಫಸ್ಟ್ ಕ್ಲಾಸ್ನಲ್ಲಿ ಪಾಸ್ ಆಗಿ ಸುತ್ತು 40 ಹಳ್ಳಿಯಲ್ಲಿ ನನ್ನ ಹೆಸರು ಮೇಲ್ ತರ್ತಿ ಅಂತ ನಾನು ಆಸೆ ಹೊತ್ತಿದ್ದೇನೆ. ನನ್ನ ಆಸೆ ಯಾವತ್ತೂ ನಿರಾಶೆ ಮಾಡಬೇಡ ಮಗನೇ.
ಅಲ್ರಿ ಚಿಕ್ಕದೇನಾರ, ನನ್ನ ಮಗಳು ಅಲ್ಲೇ ಸಲ ಬೆಂಗಳೂರಿಗೆ ಸಾಲಿ ಕಲ್ತಾಳ್ರಿ. ನೀವು ಸ್ವಲ್ಪ ಭೇಟಿಯಾಗಿ ಇಲ್ಲಿ ನಾವೆಲ್ಲರೂ ಆರಾಮದ್ವಿ ಅಂತ ತಿಳಿಸ್ತೇನ್ರಿ ಅಪ್ಪಾರ.
ಏನು, ನಿನ್ನ ಮಗಳು ಬೆಂಗಳೂರಿನಲ್ಲಿ ಕಲ್ತಾ ಇದ್ದಾಳ?
ಹೌದ್ರಿ.
ಯಾವ ಕಾಲೇಜು, ಎಲ್ಲಿ ಅಂತ ಹುಡುಕ್ಬೇಕು. ಹಾ ರುದ್ರಣ್ಣ, ಅಂದ ಹಾಗೆ ಅವಳ ವಿಳಾಸ ಏನಾದರೂ ನಿನ್ನ ಹತ್ರ ಇದೆಯಾ?
ಐತ್ರಿ ಅಪ್ಪಾರ, ಐತಿ.
ತಾಯಿಲಿ.
ತೋ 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 ಅಡ್ರೆಸ್ ಮನೆಯಲ್ಲೇ ಬಿಟ್ಟು ಬಂದೀನಿ. ಹಾಂ ಅಪ್ಪಾರ, ಇನ್ನೊಂದ್ಸಲ ಬರ್ತಿಲ್ಲ, ಅವ್ರ ತಪ್ಪು ತೋರ್ತೀನಿ.
ಆಯ್ತು ಆಯ್ತು.
ಹಾಂ ಅಪ್ಪಾರ,
ಮಾಂತೇಶನ ಬಸ್ ಸ್ಟ್ಯಾಂಡ್ ಬಿಟ್ಟು ಬಾ.
ಬಸ್ ಸ್ಟ್ಯಾಂಡ್ ಬಿಟ್ಟು ನಾನು ಹಂಗೆ ಹೊಲಕ್ಕೆ ಬರ್ತೀನಿ, ಬರ್ರಿ.
ಮಂತು ಹೋಗ್ತೇನೋ, ದಿನಾಲು ಫೋನ್ ಮಾಡಬೇಕು, ಮತ್ತೆ ದಿನಾಲು ಒಂದು ಗ್ಲಾಸ್ ಹಾಲು ಕುಡಿಬೇಕು, ಚೆನ್ನಾಗಿ ಓದ್ಬೇಕು. ಮತ್ತೆ ಫೋನ್ ಮಾಡೋದು ಮರಿಬೇಡ. ಚೆನ್ನಾಗಿ ಊಟ ಮಾಡ್ಬೇಕು, ದಿನಾಲು ಒಂದು ಗ್ಲಾಸ್ ಹಾಲು ಕುಡಿ. ಏನ್ ಹೇಳ್ತಾ ಇದ್ದೀನಿ ಮಾತು? ತಡಿ.
ನಿನ್ನ ಮಾತು ಇಲ್ಲಿ ಕೇಳು, ಇಲ್ಲಿ ಕೇಳು. ನಿನ್ನ ಮಾತು ಬಸ್ ಹತ್ತಿ ಬೆಂಗಳೂರು ಮುಟ್ಟಿದಾಯ್ತು. ಊಟ ಕೊಡು ಅಂತಡಿ.